ಸ್ನೇಹಿತರೆ, ಚರಿತ್ರೆಯ ಮತ್ತೊಂದು ವಿಡಿಯೋಗೆ ನಿಮಗೆಲ್ಲ ಪ್ರೀತಿಯ ಸ್ವಾಗತ. ಮಹಾಕುಂಭಮೇಳ ಹೀಗೆ ಅಂದ ತಕ್ಷಣ ನಮಗೆ ನೆನಪಾಗೋದೇ ಕಿಕ್ಕಿರಿದು ಸೇರುವ ಪವಿತ್ರ ಗಂಗೆಯ ಪರಮ ಪಾವನ ತಟ. ಲಕ್ಷೋಪಲಕ್ಷ ಜನಸಂದಣಿ, ಅದರ ನಡುವೆ 108 ಸಂಪ್ರದಾಯ ಆಚರಣೆಗಳ ಸಾಧು ಸಂತರು, ಎಲ್ಲೆಲ್ಲೋ ತ್ರಿಶೂಲ, ಶಂಖನಾದದ ಭರಾಟೆ, ಇದಕ್ಕೆಲ್ಲ ಮುಕುಟವಿಟ್ಟಂತೆ ಕಾಣುವವರು ನಾಗಸಾಧುಗಳು. ಬಹುಶಃ ಕುಂಭಮೇಳ ಹೊರತುಪಡಿಸಿದ್ರೆ ನಿಮಗೆ ನಾಗಸಾಧುಗಳ ದರ್ಶನ ಬಹುತೇಕ ಅಲಭ್ಯ. ಇಡೀ ಕುಂಭಮೇಳದ ಸೆಂಟರ್ ಆಫ್ ಅಟ್ರಾಕ್ಷನ್ ಅನ್ನುವ ಹಾಗೆ ಕಾಣುವ ನಾಗಸಾಧುಗಳು ಈ ಧಾರ್ಮಿಕ ಸಮಾಗಮದಲ್ಲಿ ಮಾತ್ರ ಕಂಡುಬರ್ತಾರೆ. ದಿಗಂಬರರಾಗಿರುವ ನಾಗಸಾಧುಗಳು ಮೈಯೆಲ್ಲ ಭಸ್ಮ ಲೇಪಿಸಿಕೊಂಡು ಚಿತ್ರ ವಿಚಿತ್ರವಾಗಿ ಸಾಧನೆಯಲ್ಲಿ ತೊಡಗಿರ್ತಾರೆ. ಕುಂಭಮೇಳ ಮುಗೀತು ಅಂದರೆ ಸಾಕು, ಇವರು ಮತ್ತೆ ಕಣ್ಮರೆಯಾದವರಂತೆ ಯಾವುದೋ ನಿಗೂಢ ಸ್ಥಳಗಳತ್ತ ಹೆಜ್ಜೆ ಹಾಕುತ್ತಾರೆ. ಕುಂಭಮೇಳದಲ್ಲಿ ಪಾಲ್ಗೊಳ್ಳುವ ಈ ಪುರುಷ ನಾಗಸಾಧುಗಳ ಬಗ್ಗೆ ಬಹುತೇಕರಿಗೆ ತಿಳಿದಿದೆ. ಆದರೆ ಈ ನಾಗಸಾಧು ಸಂಪ್ರದಾಯದಲ್ಲಿ ಮಹಿಳಾ ನಾಗ ಸನ್ಯಾಸಿಗಳು ಸಹ ಇರ್ತಾರೆ ಅನ್ನೋದು ಅನೇಕರಿಗೆ ಗೊತ್ತಿಲ್ಲ. ಸಾಮಾನ್ಯವಾಗಿ ಅತ್ಯಂತ ಕಡಿಮೆ ಸಂಖ್ಯೆಯಲ್ಲಿ ಮಹಿಳಾ ನಾಗ ಸಾಧ್ವಿಗಳು ಕಂಡುಬರ್ತಾರೆ. ಜೊತೆಗೆ ಇವರ ಚಮತ್ಕಾರ ಆಚರಣಾ ಪದ್ಧತಿಗಳು ಪುರುಷ ನಾಗಸಾಧುಗಳಿಗಿಂತ ಭಿನ್ನವಾಗಿರುತ್ತದೆ. ಪುರುಷ ನಾಗಸಾಧುಗಳಿಗೆ ಇಲ್ಲದ ಮತ್ತೊಂದು ವಿಶಿಷ್ಟ ಕಠೋರ ನಿಯಮವು ಸ್ತ್ರೀ ನಾಗ ಸನ್ಯಾಸಿಗಳಿಗಿದೆ. ಹಾಗಾದ್ರೆ ಈ ಮಹಿಳಾ ನಾಗ ಸನ್ಯಾಸಿಗಳಿಗೆ ಇರುವ ನಿಯಮಗಳೇನು? ಇವರ ದೇಹದ ಕೆಳಗಿನ ಖಾಸಗಿ ಅಂಗವನ್ನ ಏನು ಮಾಡಲಾಗುತ್ತೆ? ಸ್ತ್ರೀ ನಾಗ ಸನ್ಯಾಸಿಗಳು ಕಡಿಮೆ ಸಂಖ್ಯೆಯಲ್ಲಿ ಇರೋದೇಕೆ? ಎಲ್ಲ ಅಂಶಗಳನ್ನ ಇಂದಿನ ಈ ವಿಡಿಯೋದಲ್ಲಿ ನೋಡೋಣ. ಬನ್ನಿ ಹಾಗಾದ್ರೆ ವಿಡಿಯೋ ಶುರು ಮಾಡೋಣ. ಸ್ನೇಹಿತರೆ, ಮಹಾಕುಂಭಮೇಳ ಅಂದ ತಕ್ಷಣವೇ ನಮ್ಮ ಕಣ್ಮುಂದೆ ಬರುವವರೇ ನಾಗಸಾಧುಗಳು. ಬೆತ್ತಲೆಯಾದ ದೇಹದ ತುಂಬ ಭಸ್ಮ, ಸುಕ್ಕುಗಟ್ಟಿದ ಚರ್ಮ, ಜಟಾಧಾರಿಗಳಾಗಿ ಚಿತ್ರ ವಿಚಿತ್ರ ಆಂಗಿಕ ಅಭಿನಯ ತೋರುತ್ತಾ ಸಾಗುವ ನಾಗಸಾಧುಗಳು ಹಿಂದೂ ಪರಂಪರೆಯಲ್ಲಿ ಬರುವ ವಿಶಿಷ್ಟ ಸಂಪ್ರದಾಯ. ಸಾಮಾನ್ಯವಾಗಿ ಗುಹೆ, ಕಾಡು, ಅಜ್ಞಾತ ನಿರ್ಜನ ಸ್ಥಳಗಳಲ್ಲಿಯೇ ಇರುವ ನಾಗಸಾಧುಗಳು ಲೌಕಿಕ ಪ್ರಪಂಚದಿಂದ ಬಹುದೂರವೇ ಇರ್ತಾರೆ. ಇವರ ತಪಶಕ್ತಿ ಆಚರಣೆಗಳು ಬಹಳ ಕಠೋರವಾಗಿರುತ್ತವೆ. ಇವರಿಲ್ಲದೆ ಕುಂಭಮೇಳ ಪೂರ್ಣವಾಗುವುದಿಲ್ಲ. ಅದರಲ್ಲೂ ಮಹಿಳಾ ನಾಗಸಾಧುಗಳು ಗಂಗೆಯ ತಟದಲ್ಲಿ ಪ್ರವೇಶ ಮಾಡದೇ ಇದ್ರೆ ಅದು ಕುಂಭಮೇಳವೇ ಅಲ್ಲ. ಅಷ್ಟರ ಮಟ್ಟಿಗೆ ಸುತ್ತಲಿನ ಸಮೂಹವನ್ನ ಸನ್ಮೋಹಿನಿಗೊಳಿಸುವ ಮಹಿಳಾ ನಾಗ ಸನ್ಯಾಸಿಗಳು ಅಲೌಕಿಕ ಶಕ್ತಿಯ ಮೂಲಕ ಬೆರಗುಗೊಳಿಸ್ತಾರೆ. ವಿಚಿತ್ರ ಅಂದ್ರೆ ಮಹಿಳಾ ನಾಗಸಾಧುಗಳ ಬಗ್ಗೆ ಮಾತನಾಡಲು ಕೂಡ ಕೆಲವರು ಹಿಂಜರಿಯುತ್ತಾರೆ. ಯಾಕಂದರೆ ಮಹಿಳಾ ನಾಗಸಾಧುಗಳು ಅತ್ಯಂತ ಅಘೋರವಾಗಿ ತಮ್ಮ ಶಕ್ತಿಯನ್ನ ಬಚ್ಚಿಟ್ಟುಕೊಂಡಿರ್ತಾರೆ. ಕೇವಲ ಈಶ್ವರನನ್ನ ಸಂಪರ್ಕಿಸಲು ಮಾತ್ರ ಆ ಶಕ್ತಿಯನ್ನ ಬಳಸಿಕೊಳ್ತಾರೆ. ಹೀಗಾಗಿ ಸ್ತ್ರೀ ನಾಗ ಸನ್ಯಾಸಿಗಳ ಬಗ್ಗೆ ಹೊರಜಗತ್ತಿಗೆ ತಿಳಿದಿರೋದು ಕಡಿಮೆ. ಸಾಂಸಾರಿಕ ಜೀವನದಂತೆ ಸನ್ಯಾಸ ಜೀವನ ಕೂಡ ಪುರುಷ ಪ್ರಧಾನವಾಗಿದೆ. ಅದರಲ್ಲೂ ಅತ್ಯಂತ ಕಠಿಣ ಎನಿಸುವಂತಹ ನಾಗ ಸಂಪ್ರದಾಯದಲ್ಲಿ ಮಹಿಳೆ ಸನ್ಯಾಸಿಯಾಗೋದೆಂದರೆ ಅದು ನಿಜಕ್ಕೂ ಅಚ್ಚರಿಯೇ. ಸಂಸಾರದ ಬಂಧನಗಳನ್ನ ತೊರೆದು ಅತ್ಯಂತ ದುರ್ಗಮ ಎನಿಸುವ ನಾಗ ಪರಂಪರೆಯನ್ನ ಅಪ್ಪಿಕೊಳ್ಳುವುದು ಅಷ್ಟು ಸುಲಭವಲ್ಲ. ಸಾಮಾಜಿಕ ಕಟ್ಟುಪಾಡುಗಳು, ಸಾಂಸಾರಿಕ ತೊಡಕುಗಳನ್ನ ಮೀರಿ ಅಲೌಕಿಕ ಕಠಿಣ ಜೀವನಕ್ಕೆ ತೆರೆದುಕೊಳ್ಳುವುದು ನಿಜಕ್ಕೂ ಸವಾಲಿನ ಕೆಲಸ. ಹಾಗೆಯೇ ನಾಗಸನ್ಯಾಸಿ ಆಗುವ ನಿಯಮಗಳು ಕೂಡ ಬಲು ಕಠಿಣಾತಿ ಕಠಿಣವಾಗಿದೆ. ನಿಮಗೆ ಗೊತ್ತಿರಲಿ, ಮಹಿಳಾ ನಾಗಸನ್ಯಾಸಿಯ ಖಾಸಗಿ ಅಂಗವನ್ನ ನಿಷ್ಕ್ರಿಯಗೊಳಿಸುತ್ತಾರೆ ಅನ್ನೋದು ಕೇಳಿಯೇ ಮೈ ನಡುಗುತ್ತದೆ. ಪುರುಷ ನಾಗಸಾಧುಗಳಿಗಿರುವ ಬಾಕಿ ಮಾನದಂಡಗಳೆಲ್ಲವೂ ಸಹ ಸ್ತ್ರೀ ಸನ್ಯಾಸಿಗಳಿಗೂ ಸಹ ಅನ್ವಯವಾಗುತ್ತದೆ. ನಾಗ ದೀಕ್ಷೆಯ 4 ಹಂತಗಳು. ಸ್ನೇಹಿತರೆ, ನಾಗ ಸಾಧುಗಳಾಗುವುದೆಂದರೆ ಅದು ಒಂದೆರಡು ದಿನದಲ್ಲಿ ಆಗುವ ಪ್ರಕ್ರಿಯೆ ಅಲ್ಲ, ಅಥವಾ ಸಾಮಾನ್ಯ ಮಠಗಳಲ್ಲಿರುವಂತೆ ಉತ್ತರಾಧಿಕಾರಿ ಘೋಷಿಸಿ ಪೀಠ ಏರುವ ಸರಳ ಪ್ರಕ್ರಿಯೆಯೂ ಅಲ್ಲ. ಅದಕ್ಕಂತಲೇ ಬಲು ಕಠಿಣ ಎನಿಸುವ 4-5 ಹಂತಗಳಿವೆ. ಮೊದಲಿಗೆ ಹಲವಾರು ವರ್ಷಗಳ ಕಾಲ ಕಠಿಣ ತಪಸ್ಸು, ಧ್ಯಾನದಲ್ಲಿ ಇರಬೇಕಾಗುತ್ತೆ. ಇದೊಂದು ರೀತಿ ಶಾಲೆಗೆ ಹೊಸದಾಗಿ ಪ್ರವೇಶ ಪಡೆದ ವಿದ್ಯಾರ್ಥಿಯೊಬ್ಬನ ಜೀವನದಂತೆ. ಧ್ಯಾನವೊಂದನ್ನ ಹೊರತುಪಡಿಸಿ ಇಲ್ಲಿ ಬೇರ್ಯಾವುದಕ್ಕೂ ಅವಕಾಶ ಇರೋದಿಲ್ಲ. ಇದಾದ ಮೇಲೆ ದೇಹವನ್ನ ಭೌತಿಕ ಕಠಿಣ ಸ್ಥಿತಿಗಳಿಗೆ ಒಡ್ಡಿಕೊಳ್ಳುವ ಪ್ರಕ್ರಿಯೆ ಇರುತ್ತದೆ. ಅಂದರೆ ದಿಗಂಬರನಾಗಿ ನಿಸರ್ಗದತ್ತ ನಿಯಮಗಳಿಂದ ದೇಹವನ್ನ ದಂಡಿಸಿ ಗಟ್ಟಿ ಮಾಡಿಕೊಳ್ಳಬೇಕಾಗುತ್ತದೆ. ಇದನ್ನ ಹೇಳಲು ಸುಲಭ, ಆದರೆ ಆಚರಣೆ ಬಲು ಕಠಿಣ. ಹೀಗೆ ದೇಹವನ್ನ ದಂಡಿಸಿ ತಯಾರಾದ ಬಳಿಕ ಮುಂದಿನ ಪ್ರಕ್ರಿಯೆ ನಡೆಯುತ್ತದೆ. ಸನ್ಯಾಸ ಜೀವನ ಪಡೆಯುವ ವ್ಯಕ್ತಿಯನ್ನ ಹಿರಿಯ ಸಂತರು, ಅಖಾಡದ ಅವಧೂತರು ವಿವಿಧ ಹಂತಗಳಲ್ಲಿ ಪರೀಕ್ಷೆಗೆ ಒಳಪಡಿಸ್ತಾರೆ. ಹೀಗೆ ಒಂದು ಹಂತಕ್ಕೆ ಸನ್ಯಾಸಿ ಆಗಲು ಯೋಗ್ಯ ಅಂತ ಅಖಾಡದ ಸಂತರು ನಿರ್ಣಯಿಸಿದ ಬಳಿಕ ದೀಕ್ಷಾ ಕಾರ್ಯಕ್ರಮ ನಡೆಯುತ್ತದೆ. ಕೊರಳಿಗೆ ರುದ್ರಾಕ್ಷಿ ಮಾಲೆಯನ್ನ ಹಾಕಿ ನಾಗಸನ್ಯಾಸ ದೀಕ್ಷೆಯನ್ನ ನೀಡಲಾಗುತ್ತದೆ. ಈ ಸಮಯದಲ್ಲಿ ಆಧ್ಯಾತ್ಮಿಕತೆ ತರಬೇತಿಯ ಜೊತೆಗೆ ಲೌಕಿಕ ಪ್ರಪಂಚದಿಂದ ಹೇಗೆ ದೂರವಿರಬೇಕು ಅನ್ನೋದನ್ನ ತಿಳಿಸಲಾಗುತ್ತದೆ. ಇದರೊಂದಿಗೆ ಕೇಶಮುಂಡನ ಪ್ರಕ್ರಿಯೆ ನಡೆಯುತ್ತದೆ. ಇದು ನಾಗಸಾಧುಗಳಲ್ಲಿ ಬಹಳ ಪ್ರಮುಖವಾದ ದೀಕ್ಷಾ ಪ್ರಕ್ರಿಯೆಯಾಗಿದೆ. ಇಲ್ಲಿ ಸನ್ಯಾಸ ದೀಕ್ಷೆ ಪಡೆಯುವ ವ್ಯಕ್ತಿಯ ತಲೆಗೂದಲು ತೆಗೆಯಲಾಗುತ್ತೆ. ಈ ಪ್ರಕ್ರಿಯೆಯೊಂದಿಗೆ ಆತ ಸನ್ಯಾಸ ಜೀವನದ ಕೊನೆಯ ಹಂತಕ್ಕೆ ಬಂದಿರ್ತಾನೆ. ಕೇಶಮುಂಡನದ ಬಳಿಕ ಆತ ತನ್ನ ಚರಮ ಸಂಪ್ರದಾಯವನ್ನ ಮಾಡಬೇಕು. ಅಂದರೆ ತನ್ನ ಭೌತಿಕ ಜಗತ್ತಿನ ಶರೀರಕ್ಕೆ ಅಂತಿಮ ಸಂಸ್ಕಾರವನ್ನ ಪೂರೈಸಬೇಕು. ಅರ್ಥಾತ್ ವ್ಯಕ್ತಿಯೊಬ್ಬ ಮರಣದ ಬಳಿಕ ನಡೆಸುವ ಪಿಂಡ ಪ್ರಧಾನ ಕಾರ್ಯ ನಡೆಸಬೇಕು. ಇನ್ನೂ ಸರಳ ಭಾಷೆಯಲ್ಲಿ ಹೇಳಬೇಕು ಅಂದರೆ ಮೃತ ವ್ಯಕ್ತಿಯ 13ನೇ ದಿನದ ಕಾರ್ಯ ನಡೆಸಿದಂತೆ. ಇದರ ಪಾರಮಾರ್ಥಿಕ ಅರ್ಥವೇನೆಂದರೆ ತಂದೆ ತಾಯಿಗಳಿಗೆ, ಬಂಧು ಬಳಗಕ್ಕೆ ಸಾಧುವಾಗುವ ವ್ಯಕ್ತಿ ಸತ್ತಂತೆ. ಆತನಿಗೆ ಯಾವುದೇ ಭವಬಂಧನಗಳ ಮೋಹವಿರುವುದಿಲ್ಲ.
ಕೇಳಲು ಇದು ವಿಚಿತ್ರ ಅನಿಸಬಹುದು, ಆದರೆ ನಾಗ ಸಾಧು ಪರಂಪರೆಯಲ್ಲಿ ಈ ಆಚರಣೆಗಳೆಲ್ಲ ಕಡ್ಡಾಯ. ಈ ಹಂತ ಮುಗಿದ ಬಳಿಕ ನಾಗ ಸಾಧುಗಳು ಸನ್ಯಾಸ ದೀಕ್ಷೆಯ ಪ್ರಕ್ರಿಯೆಯಲ್ಲಿರುವವರ ಲಿಂಗವನ್ನ ಭಂಗಗೊಳಿಸುವ ಪ್ರಕ್ರಿಯೆ ನಡೆಯುತ್ತದೆ. ಅಂದರೆ ವ್ಯಕ್ತಿಯ ಸಂತಾನೋತ್ಪತ್ತಿಯ ಖಾಸಗಿ ಅಂಗವನ್ನ ನಿಷ್ಕ್ರಿಯಗೊಳಿಸಲಾಗುತ್ತದೆ. ಅಖಾಡದಲ್ಲಿ ಮಹಾಮಂಡಲೇಶ್ವರ ಸನ್ನಿಧಾನದಲ್ಲಿ ನೆರವೇರಿಸಲಾಗುವ ಈ ಲಿಂಗಭಂಗ ಪ್ರಕ್ರಿಯೆಯಲ್ಲಿ ಲಿಂಗವನ್ನ ನಿಷ್ಕ್ರಿಯಗೊಳಿಸಿ ಅವರನ್ನ ಮುಕ್ತಗೊಳಿಸಬೇಕಾಗುತ್ತದೆ. ಹೀಗೆ ಕಠಿಣ ಬ್ರಹ್ಮಚರ್ಯ, ಘೋರ ತಪಸ್ಸು, ಧ್ಯಾನ, ಕೇಶಮುಂಡನ, ಸನ್ಯಾಸ, ಅವಧೂತ ದೀಕ್ಷೆ, ಲಿಂಗಭಂಗ ಮುಂತಾದ ಹಂತಗಳನ್ನ ದಾಟಿದ ಬಳಿಕವೇ ವ್ಯಕ್ತಿಯೊಬ್ಬ ನಾಗಸಾಧುವಾಗಿ ಹೊರಹೊಮ್ಮುತ್ತಾನೆ. ಸ್ನೇಹಿತರೆ, ಮೇಲೆ ಹೇಳಿದ ಪ್ರಕ್ರಿಯೆಗಳೆಲ್ಲವೂ ಮಹಿಳಾ ಸಾಧ್ವಿಗಳಿಗೂ ಸಹ ಅನ್ವಯವಾಗುತ್ತದೆ. ಇದರಲ್ಲಿ ಒಂದೇ ಒಂದು ನಿಯಮದ ವಿನಾಯಿತಿಯೂ ಸಹ ಸ್ತ್ರೀ ಸಾಧಕಿಯರಿಗೆ ಇರೋದಿಲ್ಲ. ಸನ್ಯಾಸಿಯಾಗಲು ಹೊರಡುವ ಮಹಿಳೆಯ ದೃಢ ಸಂಕಲ್ಪ, ಬ್ರಹ್ಮಚರ್ಯದ ಪರಿಪಾಲನೆ, ಹಲವು ವರ್ಷಗಳ ಕಠಿಣ ತಪಸ್ಸಿನ ಪರೀಕ್ಷೆ, ಹೀಗೆ ಎಲ್ಲ ಹಂತಗಳನ್ನ ಸಹ ಸ್ತ್ರೀ ಸನ್ಯಾಸಿನಿ ಸಹ ದಾಟಬೇಕಾಗುತ್ತೆ. ಅಖಾಡದಲ್ಲಿರುವ ಗುರುಗಳು, ಅವಧೂತರು ವಿವಿಧ ಹಂತಗಳ ಪರೀಕ್ಷೆಯ ಬಳಿಕವೇ ಮಹಿಳೆಗೆ ಕೇಶಮುಂಡನ ನಡೆಸಿ ಸನ್ಯಾಸ ದೀಕ್ಷೆ ನಡೆಸ್ತಾರೆ. ಇನ್ನು ಪುರುಷ ನಾಗ ಸಾಧುಗಳಿಗೆ ನಡೆಸುವಂತೆ ಮಹಿಳಾ ನಾಗ ಸಾಧುಗಳಿಗೂ ಲಿಂಗಭಂಗ ಪ್ರಕ್ರಿಯೆ ನಡೆಸಲಾಗುತ್ತದೆ. ಇದು ಬಹಳ ಕಠಿಣ ನಿಯಮವಾಗಿರುವ ಕಾರಣ ಸಾಮಾನ್ಯವಾಗಿ ಅಖಾಡಗಳಲ್ಲಿ ನಿಗದಿತ ಮುಹೂರ್ತಗಳಲ್ಲಿ ಮಾತ್ರ ನಡೆಸಲಾಗುತ್ತೆ. ವಿಶೇಷವಾಗಿ ಮಹಾಕುಂಭದ ಅವಧಿಯಲ್ಲೇ ಇಂತಹ ಪ್ರಕ್ರಿಯೆಗಳು ಹೆಚ್ಚಾಗಿ ನಡೆಯುತ್ತವೆ. ನಿಮ್ಗೊತ್ತಿರ್ಲಿ, ಒಮ್ಮೆ ಒಬ್ಬ ವ್ಯಕ್ತಿ ಲಿಂಗಭಂಗ ಪ್ರಕ್ರಿಯೆಗೆ ಒಳಗಾದನೆಂದರೆ ಆತ ನಾಗಸಾಧುವಿನ ಪಟ್ಟ ಅಲಂಕರಿಸಿದ್ದಾನೆ ಅಂತಾಲೆ ಅರ್ಥ. ಅಂದ್ರೆ ಇದು ನಾಗಸಾಧು ಸನ್ಯಾಸ ದೀಕ್ಷೆ ನೀಡುವ ಕೊನೆಯ ಪ್ರಕ್ರಿಯೆ. ಇಲ್ಲಿಂದ ಆತ ಅಖಾಡದಿಂದ ಹೊರಬಿದ್ದು ಅರಣ್ಯದಲ್ಲೋ, ಗುಹೆಯಲ್ಲೋ ಅಥವಾ ಹಿಮಾಲಯದ ತಪ್ಪಲಿನಲ್ಲೋ ತಪೋನಿರತನಾಗಿ ಬಿಡ್ತಾನೆ. ಸಂಪೂರ್ಣ ವಿವಸ್ತ್ರತೆ ನಿಷಿದ್ಧ. ಅಖಾಡದಲ್ಲಿರುವ ನಾಗಸನ್ಯಾಸಿಗಳಿಗೆ ಮಾತೆ ಎನ್ನುವ ಅತ್ಯುಚ್ಚ ಗೌರವ ನೀಡಲಾಗುತ್ತದೆ. ನಿತ್ಯ ತಪೋನುಷ್ಠಾನದಲ್ಲಿ ತೊಡಗಿದ್ದರೂ ಸಹ ಪುರುಷ ನಾಗಸಾಧುಗಳಂತೆ ಮಹಿಳಾ ನಾಗಸಾಧುಗಳು ಸಂಪೂರ್ಣವಾಗಿ ವಿವಸ್ತ್ರವಾಗೋದಿಲ್ಲ. ಅವರಿಗೆ ಖಾಸಗಿ ಅಂಗದ ಬಳಿ ಕೇಸರಿ ವಸ್ತ್ರ ಧರಿಸಲು ಅವಕಾಶವಿದೆ. ದೇಹಕ್ಕೆ ಭಸ್ಮ ಬಳಿದುಕೊಂಡು ಉದ್ದವಾದ ಜಟೆಗಳೊಂದಿಗೆ ಚಿಕ್ಕದಾದ ಕೇಸರಿ ವಸ್ತ್ರ ಧರಿಸಿಕೊಳ್ಳುತ್ತಾರೆ. ಇದನ್ನ ಗಾಂತಿ ಎಂದು ಕರೆಯಲಾಗುತ್ತೆ. ಈ ಗಾಂತಿಯ ಮೂಲಕವೇ ಸ್ತ್ರೀ ನಾಗ ಸಾಧುಗಳನ್ನ ಗುರುತಿಸಲಾಗುತ್ತದೆ. ಇನ್ನು ಮಹಾಕುಂಭದ ಪವಿತ್ರ ಸ್ನಾನದಲ್ಲೂ ಕೂಡ ಮಹಿಳಾ ನಾಗ ಸಾಧುಗಳು ಪರಿಪೂರ್ಣ ದಿಗಂಬರ ಸ್ಥಿತಿಯಲ್ಲಿ ಸ್ನಾನ ನೆರವೇರಿಸುವಂತಿಲ್ಲ. ಉಳಿದಂತೆ ಪುರುಷ ನಾಗ ಸಾಧುಗಳಂತೆ ಮಹಿಳಾ ಸನ್ಯಾಸಿಗಳು ಭಗವತ್ ಸ್ಮರಣೆಯಲ್ಲಿ ತೊಡಗುತ್ತಾರೆ. ಇವರ ಆಚರಣೆಗಳು, ಆರಾಧನಾ ಪದ್ಧತಿಗಳು ಸಹ ಮಾಮೂಲಿನಂತೆ ಇರೋದಿಲ್ಲ, ಬಹಳ ಭಿನ್ನವಾಗಿರುತ್ತದೆ. ಆಧ್ಯಾತ್ಮಿಕ ಅಧ್ಯಯನ, ಆತ್ಮದ ಅನುಸಂಧಾನ ಹಾಗೂ ಮೋಕ್ಷದ ಹುಡುಕಾಟದಲ್ಲಿಯೇ ನಾಗ ಸಾಧುಗಳು ತಮ್ಮನ್ನು ತಾವು ತೊಡಗಿಸಿಕೊಳ್ಳುತ್ತಾರೆ. ಸನಾತನ ಧರ್ಮ ಪರಂಪರೆಯ ರಕ್ಷಕರು.
ನಾಗಸಾಧುಗಳು ಕೇವಲ ವೈಯಕ್ತಿಕ ಹಿತಾಸಕ್ತಿಗಾಗಿ ಧ್ಯಾನ ಅನುಷ್ಠಾನದಲ್ಲಿ ಮುಳುಗೋದಿಲ್ಲ. ಲೋಕ ಕಲ್ಯಾಣ, ಸನಾತನ ಪರಂಪರೆಯ ರಕ್ಷಣೆಯ ಹಿತದೃಷ್ಟಿಯಿಂದ ಧರ್ಮ ರಕ್ಷಕರಾಗಿ ತಪೋನಿಷ್ಠಾನಗೊಳ್ಳುತ್ತಾರೆ. ಬಾಹ್ಯ ಶಕ್ತಿಗಳು ಧರ್ಮದ ಮೇಲೆ ಆಕ್ರಮಣ ನಡೆಸಿದಾಗ ಖುದ್ದು ಅಖಾಡಕ್ಕಿಳಿಯುವ ನಾಗಸಾಧುಗಳು ಪರಕೀಯರನ್ನ ಹೊಡೆದೋಡಿಸಿದ ಪ್ರಸಂಗಗಳು ಸನಾತನ ಧರ್ಮದಲ್ಲಿ ನಡೆದಿದೆ. ಒಮ್ಮೆ ಅಖಾಡ ತೊರೆದು ಹೊರಟರೆಂದರೆ ನಾಗಸಾಧುಗಳು ಹೊರಜಗತ್ತಿಗೆ ಕಾಣಸಿಗೋದಿಲ್ಲ. ಜನಸಂಪರ್ಕವಿಲ್ಲದ ದಟ್ಟ ಅಡವಿಯಲ್ಲೋ ಗುಹೆಯಲ್ಲೋ ಅಥವಾ ಹಿಮಾಲಯದ ತಪ್ಪಲಿನಲ್ಲೋ ನಾಗಸಾಧುಗಳು ಕಣ್ಮರೆಯಾಗಿ ಬಿಡ್ತಾರೆ. ಈ ಸಾಧುಗಳು ಎಲ್ಲಿದ್ದಾರೆ, ಹೇಗಿದ್ದಾರೆ, ಏನ್ ಮಾಡ್ತಿದ್ದಾರೆ ಎನ್ನುವ ಯಾವ ಸುಳಿವುಗಳು ಕೂಡ ಗೊತ್ತಾಗೋದಿಲ್ಲ. ಅಷ್ಟರ ಮಟ್ಟಿಗೆ ಅಜ್ಞಾತ ಮಾರ್ಗ ಅನುಸರಿಸುವ ನಾಗಸನ್ಯಾಸಿಗಳು ಕುಂಭಮೇಳದಲ್ಲಿ ಮಾತ್ರ ಕಡ್ಡಾಯವಾಗಿ ಭಾಗಿಯಾಗ್ತಾರೆ. ಅಜ್ಞಾತರಾಗುವ ನಾಗಸಾಧುಗಳಿಗೆ ಕುಂಭದ ಮಾಹಿತಿ ಸಿಗೋದೇಗೆ? ಸ್ನೇಹಿತರೆ, ನಾಗಸಾಧುಗಳು ಸಾಮಾನ್ಯ ಸಂದರ್ಭಗಳಲ್ಲಿ ಬಾಹ್ಯ ಪ್ರಪಂಚಕ್ಕೆ ಗೋಚರವಾಗುವುದಿಲ್ಲ. ಕೇವಲ ಪೂರ್ಣ ಕುಂಭ ಅಥವಾ ಅರ್ಧ ಕುಂಭ ಮೇಳದಂತಹ ಧಾರ್ಮಿಕ ಮಹಾ ಉತ್ಸವಗಳಲ್ಲಿ ಮಾತ್ರ ಕಂಡುಬರ್ತಾರೆ. ಹಾಗಾದರೆ ಅಜ್ಞಾತವಾಗಿರುವ ಈ ಸಾಧುಗಳಿಗೆ ಕುಂಭಮೇಳದ ಮಾಹಿತಿ ಹೇಗೆ ಸಿಗುತ್ತೆ ಅಂತ ಕೇಳಬಹುದು. ಅದರ ಬಗ್ಗೆಯೂ ಒಂದು ಇಂಟ್ರೆಸ್ಟಿಂಗ್ ಸಂಗತಿ ಇದೆ. ಪ್ರತಿ ನಾಗ ಸಾಧು ಸಹ ಒಂದೊಂದು ಅಖಾಡಕ್ಕೆ ಸೇರಿದವರಾಗಿರುತ್ತಾರೆ. ಅಂದರೆ ತಾವು ದೀಕ್ಷೆ ಪಡೆದ ಅಖಾಡದೊಂದಿಗೆ ಒಂದು ರೀತಿಯಲ್ಲಿ ಸಂಪರ್ಕದಲ್ಲಿರುತ್ತಾರೆ. ಹೀಗೆ ಪ್ರತಿ ಅಖಾಡದಲ್ಲಿ ಕೊತ್ವಾಲ್ ಎನ್ನುವ ಒಬ್ಬ ಮಾಹಿತಿದಾರ ಇರ್ತಾನೆ. ಆತನ ಬಳಿ ಅಖಾಡದ ಪ್ರತಿ ನಾಗಸಾಧುವಿನ ಮಾಹಿತಿ ಇರುತ್ತದೆ. ಆತ ಹೀಗೆ ಆಂತರ್ಯರಾಗುವ ಸಾಧುಗಳಿಗೆ ಸಂಪರ್ಕ ಸಾಧಿಸಿ ಮಾಹಿತಿ ಮುಟ್ಟಿಸುತ್ತಾನೆ ಎನ್ನಲಾಗುತ್ತದೆ. ಆದರೆ ಅಚ್ಚರಿ ಅಂದ್ರೆ ಅದ್ಯಾವುದೋ ಅಜ್ಞಾತ ಸ್ಥಳದಲ್ಲಿ, ಗುಡ್ಡಗಳಲ್ಲಿ, ಗುಹೆಗಳಲ್ಲಿರುವ ಈ ನಾಗಗಳನ್ನ ಆತ ಹೇಗೆ ಸಂಪರ್ಕಿಸುತ್ತಾನೆ ಅನ್ನೋದೇ ಸೋಜಿಗ. ಮತ್ತೊಂದು ಮೂಲದ ಪ್ರಕಾರ ನಾಗಸಾಧುಗಳಿಗೆ ವಿಶಿಷ್ಟವಾದ ಅಲೌಕಿಕ ಶಕ್ತಿಯೊಂದು ಒಲಿದಿರುತ್ತದೆ. ಕಠಿಣ ಸಾಧನೆ ಮೂಲಕ ಪಡೆದಿರುವ ಆ ಜ್ಞಾನದಿಂದ ಈ ಧಾರ್ಮಿಕ ಮೇಳಗಳ ಮಾಹಿತಿ ತಿಳಿಯುತ್ತದೆ ಎನ್ನಲಾಗುತ್ತೆ. ನಾಗಸಾಧುಗಳು ಜಗತ್ತಿನ ಯಾವುದೇ ಮೂಲೆಯಲ್ಲಿದ್ದರೂ ಕುಂಭಮೇಳಕ್ಕೆ ಮಾತ್ರ ಹಾಜರಿ ಹಾಕೇ ಹಾಕುತ್ತಾರೆ. ಅವರು ಎಲ್ಲಿಂದ ಬಂದ್ರು, ಹೇಗ್ ಬಂದ್ರು ಅನ್ನೋದು ಯಾರಿಗೂ ತಿಳಿಯೋದೇ ಇಲ್ಲ. ಆದರೆ ಕುಂಭಮೇಳದಲ್ಲಿ ಮಾತ್ರ ಕಡ್ಡಾಯವಾಗಿ ಭಾಗಿಯಾಗ್ತಾರೆ. ಸ್ನೇಹಿತರೆ, ಮೊದಲೇ ಹೇಳಿದ ಹಾಗೆ ಕಾಡು, ಮೇಡು, ಗುಹೆ, ಗುಡ್ಡ, ಗಿರಿ, ಪರ್ವತಗಳಲ್ಲಿ ಕಠೋರ ತಪೋನುಷ್ಠಾನಗೊಳ್ಳುವ ನಾಗಗಳು ಸ್ಥಳೀಯವಾಗಿ ಸಿಗುವ ಗಿಡಮೂಲಿಕೆ, ಸೊಪ್ಪು, ಸೆದೆ, ಗೆಡ್ಡೆ, ಗೆಣಸು, ಧಾನ್ಯಗಳನ್ನ ಸೇವಿಸುತ್ತಾ ತಮ್ಮ ಹೊಟ್ಟೆ ಹೊರೆಯುತ್ತಾರೆ. ಕೆಲವೊಮ್ಮೆ ಹಲವು ದಿನಗಳ ಕಾಲ ಅನ್ನ ನೀರು ಇಲ್ಲದೆ ತಪೋಶಕ್ತಿಯಿಂದಲೇ ಜೀವನ ನಡೆಸುತ್ತಾರೆ. ಕೆಲವು ನಾಗ ಸನ್ಯಾಸಿಗಳು ಗುಂಪಿನಲ್ಲಿದ್ದರೆ ಇನ್ನು ಕೆಲವರು ಏಕಾಂಗಿಯಾಗಿ ಯಾವುದೋ ಅಜ್ಞಾತ ಸ್ಥಳದಲ್ಲಿ ಬಲು ನಿಗೂಢವಾಗಿ ಬದುಕುತ್ತಾರೆ. ಕೆಲವರು ಹಿಮಾಲಯದ ಸುರಂಗಗಳಲ್ಲಿ ವಾಸಿಸುತ್ತಾರೆ. ವಿಶೇಷ ಅಂದರೆ ಹಲವು ನಾಗ ಸಾಧುಗಳು ತಾವು ವಾಸಿಸುವ ಪ್ರದೇಶಗಳ ಹೆಸರಿನಿಂದಲೇ ಗುರುತಿಸಲ್ಪಡುತ್ತಾರೆ. ಪರ್ವತಗಳ ತಪ್ಪಲ್ನಲ್ಲಿ ಇರುವ ನಾಗಸಾಧುಗಳನ್ನ ಪರ್ವತಗಿರಿ ಅಂತ ಕರೆಯಲಾಗುತ್ತೆ. ನಗರಗಳಲ್ಲಿ ವಾಸಿಸುವ ಸಾಧುಗಳನ್ನ ಬುರಿ ಅಂತಾಲೂ, ಕಾಡಿನಲ್ಲಿ ಇರುವ ನಾಗಗಳನ್ನ ಅನನ್ಯ ಅಂತಾಲೂ ಕರೆಯಲಾಗುತ್ತೆ. ಬಹುತೇಕ ನಾಗಸಾಧುಗಳು ತಮ್ಮ ಇಚ್ಛೆಯಂತೆ ವಿವಿಧ ಪ್ರದೇಶಗಳಲ್ಲಿ ವಾಸ ಮಾಡ್ತಾರೆ. ನಿಮ್ಗೊತ್ತಿರ್ಲಿ, ನಾಗಸಾಧುಗಳು ತೀರಾ ಒಂದೇ ಕಡೆ ಹಲವು ವರ್ಷಗಳ ಕಾಲ ಇರೋದಿಲ್ಲ. ಆಗಾಗ ಸ್ಥಳ ಬದಲಿಸುತ್ತಲೇ ಇರುತ್ತಾರೆ. ಒಂದು ಗುಹೆಯಿಂದ ಮತ್ತೊಂದು ಗುಹೆ, ಒಂದು ಬೆಟ್ಟದಿಂದ ಮತ್ತೊಂದು ಬೆಟ್ಟ, ಹೀಗೆ ವಾಸಸ್ಥಳ ಬದಲಾಗುತ್ತಲೇ ಇರುತ್ತದೆ. ಒಂದು ಅಂದಾಜಿನ ಪ್ರಕಾರ ಭಾರತದಲ್ಲಿ ಸುಮಾರು 4 ಲಕ್ಷ ನಾಗಸಾಧುಗಳು ಇದ್ದಾರೆ ಎನ್ನುವ ಮಾಹಿತಿ ಇದೆ. ಇದರಲ್ಲಿ ಮಹಿಳಾ ಸಾಧುಗಳ ಸಂಖ್ಯೆ ಮಾತ್ರ ಅತ್ಯಂತ ದೊಡ್ಡ ಮಟ್ಟದಲ್ಲೇನಿಲ್ಲ. ಆದರೆ ಪ್ರತಿ ಕುಂಭಮೇಳದಲ್ಲೂ ದೊಡ್ಡ ಮಟ್ಟದಲ್ಲಿ ನಾಗ ಸಾಧ್ವಿಗಳಾಗುವ ಬಯಕೆಯಿಂದ ಬರುವ ಮಹಿಳೆಯರಿಗೇನು ಕೊರತೆ ಇಲ್ಲ. ಈಗಲೂ ನೇಪಾಳದಿಂದ ನೂರಾರು ಮಹಿಳೆಯರು ನಾಗ ಸಾಧ್ವಿಗಳಾಗಲು ಬರ್ತಾರೆ. ಆದರೆ ಈ ಸನ್ಯಾಸ ದೀಕ್ಷೆಯ ಪ್ರಕ್ರಿಯೆ ಬಲು ಕಠಿಣವಾಗಿರುವ ಕಾರಣ ಇದು ಅಷ್ಟು ಸುಲಭವಾಗಿ ನೆರವೇರೋದಿಲ್ಲ. ಇತ್ತೀಚಿನ ದಿನಗಳಲ್ಲಿ ಹಿಂದೂ ಪರಂಪರೆಯ ದೇಶಗಳಲ್ಲದೆ ಅನ್ಯ ಧರ್ಮ ಅನುಸರಿಸುವ ದೇಶಗಳಿಂದಲೂ ಮಹಿಳಾ ಸಾಧಕರು ನಾಗ ದೀಕ್ಷೆಗಾಗಿ ಬರುತ್ತಿದ್ದಾರೆ. ಈ ಬಾರಿಯ ಮಹಾಕುಂಭಮೇಳದಲ್ಲಿ ಸರಿಸುಮಾರು 12,000 ನಾಗಸಾಧುಗಳಿಗೆ ಆಯ್ದ ಅಖಾಡಗಳ ಮೂಲಕ ದೀಕ್ಷೆ ನೀಡುವ ಪ್ರಕ್ರಿಯೆ ನಡೆಯಲಿದೆ ಅಂತ ಹೇಳಲಾಗ್ತಿದೆ. ಇನ್ನು ನಾಗಸಾಧುಗಳು ಮೂಲತಃ ಶಿವನ ಆರಾಧಕರಾದರೂ ವೈಷ್ಣವ ಪಂಥವನ್ನ ಸಹ ಆರಾಧನೆ ಮಾಡ್ತಾರೆ. ಅಗೋರಿ ಶಿವನ ಹೆಸರು ಹೇಳಿದಷ್ಟೇ ನಾರಾಯಣನ ಹೆಸರನ್ನ ಸಹ ಜಪಿಸುತ್ತಾರೆ. ನಾಗಸಾಧು ಪರಂಪರೆಯಲ್ಲಿ ಮೂಲತಃ ಒಟ್ಟು 4 ಮೂಲ ಅಖಾಡಗಳಿವೆ. ಜುನಾ ಅಖಾಡ, ನಿರಂಜನಿ ಅಖಾಡ, ಮಹಾನಿರ್ವಾಣಿ ಅಖಾಡ, ಅವಾನಿ ಅಖಾಡ. ಆದರೆ ಇತ್ತೀಚಿನ ದಿನಗಳಲ್ಲಿ ಮಹಾಗುರುಗಳ ಮಹಾಮಂಡಲೇಶ್ವರರ ನಿಯಮದಂತೆ ಹೊಸ ಅಖಾಡಗಳು ಹುಟ್ಟಿಕೊಂಡಿವೆ. ಸದ್ಯದ ಮಾಹಿತಿ ಪ್ರಕಾರ 13 ಅಖಾಡಗಳು ಚಾಲ್ತಿಯಲ್ಲಿವೆ. ಇವುಗಳಲ್ಲಿ ಜುನಾ ಅಖಾಡ ಅತ್ಯಂತ ಹಳೆಯ ಅಖಾಡಗಳ ಪೈಕಿ ಒಂದಾಗಿದೆ. ಈ 13 ಅಖಾಡಗಳ ಪೈಕಿ 7 ಅಖಾಡಗಳಲ್ಲಿ ಮಾತ್ರ ನಾಗಸಾಧುಗಳು ಕಂಡುಬರ್ತಾರೆ. ಇನ್ನೊಂದು ಇಂಟ್ರೆಸ್ಟಿಂಗ್ ವಿಚಾರ ಅಂದ್ರೆ ಮೂಲ 4 ಅಖಾಡಗಳನ್ನು ಸ್ಥಾಪಿಸಿದ್ದು ಖುದ್ದು ಆದಿ ಶಂಕರಾಚಾರ್ಯರು ಅಂತ ಹೇಳಲಾಗ್ತದೆ. ಪರಕೀಯ ಆಕ್ರಮಣದಿಂದ ಧರ್ಮವನ್ನ ರಕ್ಷಿಸಲು ಶಸ್ತ್ರ ಹಾಗೂ ಶಾಸ್ತ್ರ ತಿಳಿಸಿಕೊಡುವ ಉದ್ದೇಶದಿಂದ ಆದಿಶಂಕರರು ಹುಟ್ಟುಹಾಕಿದ ಸಾಧು ಸಧರ್ಮ ಪರಂಪರೆಯೇ ಈ ನಾಗಸಾಧುಗಳು ಅಂತ ಹೇಳಲಾಗುತ್ತೆ. ಸ್ನೇಹಿತರೆ, ಇದಿಷ್ಟೇ ಅಲ್ಲ, ಸಮಾಜದ ಎಲ್ಲಾ ವರ್ಗದ ಜನರನ್ನ ಒಳಗೊಳ್ಳುವ ಉದ್ದೇಶದಿಂದ ಕೆಲವು ವರ್ಷಗಳ ಹಿಂದೆ ಕಿನ್ನರ್ ಅಖಾಡವನ್ನ ಕೂಡ ಸ್ಥಾಪನೆ ಮಾಡಲಾಗಿದೆ. ಜುನಾ ಅಖಾಡದ ವ್ಯಾಪ್ತಿಯಲ್ಲಿ ಬರುವ ಈ ಕಿನ್ನರ್ ಅಖಾಡ ತೃತೀಯ ಲಿಂಗಿಗಳಿಗೆಂದೇ ಮೀಸಲಾಗಿದೆ. ಇಲ್ಲಿಯ ಸಾಧುಗಳು ಕಡ್ಡಾಯವಾಗಿ ತೃತೀಯ ಲಿಂಗಿ ಆಗಿರಲೇಬೇಕು. ತೃತೀಯ ಲಿಂಗಿಗಳು ಹರಿಹರ ಹಾಗೂ ಶಿವಪಾರ್ವತಿ ಅಂಶವನ್ನ ಪ್ರತಿನಿಧಿಸಿರೋದ್ರಿಂದ ಈ ಅರ್ಧನಾರೀಶ್ವರ ಪೀಠವನ್ನ ಸ್ಥಾಪಿಸಲಾಗಿದೆ. ವಿವಿಧ ಅಖಾಡಗಳು ಒಂದೊಂದು ದೈವವನ್ನ ಪೂಜಿಸುತ್ತವೆಯಾದರೂ ನಾಗಸಾಧುಗಳು ಸಾಮಾನ್ಯವಾಗಿ ಆರಾಧಿಸುವುದು ಗುರು ದತ್ತಾತ್ರೇಯರನ್ನ.
ತ್ರಿಮೂರ್ತಿಗಳ ಅವತಾರವಾದ ದತ್ತಾತ್ರೇಯನಿಗೆ ಅಗ್ರಪೂಜೆ ಸಲ್ಲಿಸಿದ ಬಳಿಕವೇ ಸಾಧುಗಳು ಮುಂದಿನ ಕಾರ್ಯ ಕೈಗೊಳ್ಳುತ್ತಾರೆ. ಇನ್ನು ಅಗ್ನಿ ಆರಾಧನೆ ನಾಗಸಾಧುಗಳಲ್ಲಿ ಸಾಮಾನ್ಯವಾಗಿ ಕಂಡುಬರುತ್ತದೆ. ಸ್ನೇಹಿತರೆ, ಇನ್ನು ಮೊದಲೇ ಹೇಳಿದಂತೆ ಮಹಾಕುಂಭಮೇಳದಲ್ಲಿ ನಾಗಸಾಧುಗಳ ಉಪಸ್ಥಿತಿ ಕಡ್ಡಾಯವಾಗಿರುತ್ತದೆ. ಕುಂಭಮೇಳದಲ್ಲಿ ನಡೆಯುವ ಮೊದಲ ಅಮೃತ ಸ್ನಾನದ ಹಕ್ಕುದಾರಿಕೆ ನಾಗ ಪರಂಪರೆಯ ಸಾಧುಗಳಿಗಷ್ಟೇ ಮೀಸಲಾಗಿರುತ್ತದೆ. ವಿವಿಧ ಅಖಾಡಗಳ ನಾಗಸಾಧುಗಳು ಮೊದಲು ಶಾಹಿ ಸ್ನಾನ ನೆರವೇರಿಸುತ್ತಾರೆ. ಅದಾದ ಬಳಿಕವೇ ಬಾಕಿ ಸಂತರಿಗೆ, ಜನರಿಗೆ ಶಾಹಿ ಸ್ನಾನಕ್ಕೆ ಅವಕಾಶ ನೀಡಲಾಗುತ್ತದೆ. ನಾಗಪಂಥದಲ್ಲಿ ಶಿಸ್ತು ಹಾಗೂ ಅನುಶಾಸನಕ್ಕೆ ಮೊದಲ ಆದ್ಯತೆ ಇರುತ್ತದೆ. ಹೀಗಾಗಿ ಕುಂಭಮೇಳದಲ್ಲಿ ಮೊದಲ ಸ್ನಾನ ಹಾಗೂ ಪೂಜಾ ಕೈಂಕರ್ಯದ ಅಗ್ರಸ್ಥಾನ ನಾಗಸಾಧುಗಳಿಗೆ ಇರುತ್ತದೆ. ಸ್ನೇಹಿತರೆ, ನಿಮಗೆ ಗೊತ್ತಿರಲಿ, ನಾಗಸಾಧುಗಳು ಕೇವಲ ಸನ್ಯಾಸಿಗಳಲ್ಲ, ಯುದ್ಧಕ್ಕೂ ಬದ್ಧ, ಶಾಸ್ತ್ರಕ್ಕೂ ಸಿದ್ಧ ಎನ್ನುವ ಪರಂಪರೆಯಲ್ಲಿ ಬೆಳೆದವರು. ಹಾಗಂತಲೇ ನಾಗಬಾಬಾಗಳ ಕೈಯಲ್ಲಿ ತ್ರಿಶೂಲ, ಖಡ್ಗ, ಚಿಮಟಿಗೆಯಂತಹ ಶಸ್ತ್ರಗಳು ಇದ್ದೇ ಇರುತ್ತವೆ. ಇದರ ಅರ್ಥ ಹಿಂಸಿಸುವುದಲ್ಲ. ಧರ್ಮಕ್ಕೆ ಕಂಟಕ ಬಂದಾಗ, ಸಾತ್ವಿಕತೆಗೆ ಸಂಕಟ ಬಂದಾಗ ಎದ್ದು ನಿಲ್ಲುತ್ತೇವೆ ಎನ್ನುವ ಸಾಂಕೇತಿಕ ಉತ್ತರ. ನಾಗಸಾಧು ಸಧರ್ಮ ಪರಂಪರೆಯಲ್ಲಿ ಯೋಗ ಧ್ಯಾನಕ್ಕೆ ಇರುವಷ್ಟೇ ಮಹತ್ವ ಧರ್ಮವನ್ನ ಕಾಪಾಡುವ ಕಾರ್ಯಕ್ಕೆ ಇರುತ್ತದೆ. ಭೂಮಿಯ ಮೇಲೆ ಹೆಣ್ಣು ಗಂಡು ಸಮಾನ ಎನ್ನುವ ಚಿಂತನೆಯು ನಾಗ ಪರಂಪರೆಯಲ್ಲಿದೆ. ಅಲ್ಲದೆ ಮಹಿಳಾ ಸಾಧ್ವಿಗಳಿಗೆ ಅಗ್ರ ಸ್ಥಾನವೂ ಇದೆ. ಅಂತೆಯೇ ನಾಗ ಸಾಧ್ವಿಗಳನ್ನ ಅಖಾಡದಲ್ಲಿ ಮಾತರಂ ಎಂದೇ ಸಂಬೋಧಿಸಲಾಗುತ್ತದೆ. ಒಟ್ನಲ್ಲಿ ಮಹಾಕುಂಭಮೇಳದ ಆತ್ಮದಂತೆ ಗೋಚರಿಸುವ ನಾಗಸಾಧುಗಳು ಸನಾತನ ಧರ್ಮ ಪರಂಪರೆಯ ಅಸಲಿ ವಾರಸುದಾರರು. ನೋಡಲು ಚಿತ್ರ ವಿಚಿತ್ರವಾಗಿ ಕಂಡರು ನಾಗ ಸಾಧು ಸಾಧ್ವಿಗಳ ಜೀವನ ಸಮಾಜಕ್ಕೆ ಸಮರ್ಪಿತವಾಗಿರುತ್ತದೆ. ಸರ್ವ ವಾಂಛೆಗಳನ್ನ ಮೀರಿ ಸರ್ವಸಂಗ ಪರಿತ್ಯಾಗಿಗಳಾಗಿ ಇಹಲೋಕದ ಬಂಧ ಕಳೆದುಕೊಂಡು ಬದುಕುವ ನಾಗಸಾಧುಗಳು ಅಚ್ಚರಿಯಲ್ಲ, ಆತ್ಮಾನುಸಂಧಾನದ ಮಹಾಮಾರ್ಗ. ಈ ನಾಗಸಾಧುಗಳ ಬಗ್ಗೆ ನಿಮ್ಗೇನನ್ಸುತ್ತೆ? ಕಾಮೆಂಟ್ ಮಾಡಿ.